ಬಾರೋ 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 ಪಾಂಡುರಂಗ ನೀನೇ ಗತಿ. ಬಾರೋ ಬಾರೋ ಪಾಂಡುರಂಗ ನೀನೇ ಗತಿ. ತೋರೋ ತೋರೋ ನಿನ್ನ ಮುಖವ ರುಕ್ಮಿಣೀಪತಿ. ಬಾರೋ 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 ಪಾಂಡುರಂಗ ನೀನೇ ಗತಿ. ತೋರೋ ತೋರೋ ನಿನ್ನ ಮುಖವ ರುಕ್ಮಿಣೀಪತಿ. ಬಾರೋ ವಿಠಲ ಬಾರೋ, ಬಾರೋ ವಿಠಲ ಬಾರೋ, ಬಾರೋ ವಿಠಲ ಬಾರೋ. ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ, ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವಿ. ಚಂದ್ರಭಾಗ ತೀರದಲ್ಲಿ ವಾಸವಾಗಿರುವಿ, ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವಿ. ಮಂದರ ಗಿರಿಧರ ಸಿಂಧು ಶಯನ ಅಂದವಾಗಿರುವಿ, ಅಂದವಾಗಿರುವಿ. ಬಾರೋ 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 ಪಾಂಡುರಂಗ ನೀನೇ ಗತಿ. ತೋರೋ ತೋರೋ ನಿನ್ನ ಮುಖವ ರುಕ್ಮಿಣೀಪತಿ, ರುಕ್ಮಿಣೀಪತಿ. ಶಂಖಚಕ್ರವನ್ನು ನೀನು ಎಲ್ಲಿ ಇಟ್ಟಿರುವಿ? ಶಂಖಚಕ್ರವನ್ನು ನೀನು ಎಲ್ಲಿ ಇಟ್ಟಿರುವಿ? ಟೊಂಕದ ಮೇಲೆ ಕೈಯನಿಟ್ಟು ಏಕೆ ನಿಂತಿರುವಿ? ಶಂಖಚಕ್ರವನ್ನು ನೀನು ಎಲ್ಲಿ ಇಟ್ಟಿರುವಿ? ಟೊಂಕದ ಮೇಲೆ ಕೈಯನಿಟ್ಟು ಏಕೆ ನಿಂತಿರುವಿ? ಟೊಂಕದ ಮೇಲೆ ಕೈಯನಿಟ್ಟು ಏಕೆ ನಿಂತಿರುವಿ? ಬಾರೋ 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 ಪಾಂಡುರಂಗ ನೀನೇ ಗತಿ. ಬಾರೋ ವಿಠಲ ಬಾರೋ. ಭಕ್ತರನ್ನು ಉದ್ಧರಿಸುವ ನೀನೆ ದೊರೆ, ಭಕ್ತವತ್ಸಲ ನಾರಸಿಂಹ ವಿಠಲ ಹರೇ. ಭಕ್ತರನ್ನು ಉದ್ಧರಿಸುವ ನೀನೆ ದೊರೆ, ಭಕ್ತವತ್ಸಲ ನಾರಸಿಂಹ ವಿಠಲ ಹರೇ, ಭಕ್ತವತ್ಸಲ ನಾರಸಿಂಹ ವಿಠಲ ಹರೇ, ವಿಠಲ ಹರೇ. ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ಬಾರೋ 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 ಪಾಂಡುರಂಗ ನೀನೆ ಗತಿ, ತೋರೋ ತೋರೋ ನಿನ್ನ ಮುಖವ ರುಕ್ಮಿಣೀಪತಿ. ಬಾರೋ ವಿಠಲ ಬಾರೋ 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 ವಿಠಲ ಬಾರೋ ಬಾರೋ.